ನಮಸ್ಕಾರ, S NEWSಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ಬ್ರಿಟಿಷರ ವಿರುದ್ಧ ಹೋರಾಡಿದ ಅಪ್ರತಿಮ ವೀರ ಹಜರತ್ ಟಿಪ್ಪು ಸುಲ್ತಾನ್, ಬಸನಗೌಡ ಬಾದರ್ಲಿ. ಪತ್ರಕರ್ತರ ಸಂಘದ ಚುನಾವಣೆ, ಸಿಂಧನೂರಿನಿಂದ ಸ್ಪರ್ಧೆ ಮಾಡಿದ ಮೂರು ಜನರಿಗೆ ಒಲಿದ ಜಯ. ತಾಲೂಕಿನ ವಿವಿಧ ಗ್ರಾಮಗಳಿಗೆ ಜಿಲ್ಲಾ ಪಂಚಾಯಿತಿ ಕಾರ್ಯನಿರ್ವಾಹಕ ಭೇಟಿ, ಕಾಮಗಾರಿ ಪರಿಶೀಲನೆ. ಬಿಜೆಪಿ ಪಕ್ಷದಿಂದ ಗ್ರಾಮೀಣ ಹಾಗೂ ನಗರ ಮಂಡಲದ BL2ಗಳ ಕಾರ್ಯಾಗಾರ. ಮಾದರ ಮಹಾಸಭಾದಿಂದ 2015-16ನೇ ಸಾಲಿನ ಸದಸ್ಯತ್ವ ನೋಂದಣಿ ಅಭಿಯಾನ ಪ್ರಾರಂಭ, ವೆಂಕಟೇಶ್ ಗಿರಿಜಾಲಿ.
S NEWS, ಇದು ನಿಮ್ಮ ಧ್ವನಿ.
ವಾರ್ತೆಗಳ ವಿವರ. ಮೈಸೂರು ಹುಲಿ ಹಜರತ್ ಟಿಪ್ಪು ಸುಲ್ತಾನ್ ಅವರ ಜಯಂತಿಯನ್ನು ನಗರದ ಬಪ್ಪೂರ್ ರಸ್ತೆಯಲ್ಲಿರುವ ಟಿಪ್ಪು ಸುಲ್ತಾನ್ ಸರ್ಕಲ್ ಮತ್ತು ಬಡಿಬೇಸ್ನ ಟಿಪ್ಪು ಸುಲ್ತಾನ್ ಸರ್ಕಲ್ನಲ್ಲಿ ಟಿಪ್ಪುವಿನ ಭಾವಚಿತ್ರಕ್ಕೆ ಜನಪ್ರತಿನಿಧಿಗಳು, ಸಮಾಜದ ಮುಖಂಡರು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವ ಮೂಲಕ ಮಾಲಾರ್ಪಣೆ ಮಾಡುವ ಮೂಲಕ ಅರ್ಥಪೂರ್ಣವಾಗಿ ಆಚರಿಸಲಾಯಿತು.
ದೇಶ ಕಂಡ ಅಪ್ರತಿಮ ಹೋರಾಟಗಾರ ಬ್ರಿಟಿಷರ ವಿರುದ್ಧ ಸ್ವಾತಂತ್ರ್ಯಕ್ಕಾಗಿ ತನ್ನ ಪ್ರಾಣವನ್ನೇ ಪಣಕ್ಕಿಟ್ಟು ಹೋರಾಡಿರುವುದು ಅವಿಸ್ಮರಣೀಯ. ಯಾರು ಬ್ರಿಟಿಷರ ಪರವಾಗಿದ್ದರೋ ಅವರು ಇಂದು ಟಿಪ್ಪು ಸುಲ್ತಾನ್ ಅವರನ್ನು ಹಿಂದೂ ವಿರೋಧಿ ಎಂದು ಬಿಂಬಿಸುತ್ತಿರುವುದು ಯಾವ ನ್ಯಾಯ? ಪ್ರತಿಯೊಬ್ಬರೂ ಟಿಪ್ಪುವಿನ ನೈಜ ಇತಿಹಾಸವನ್ನು ಅರಿತುಕೊಳ್ಳುವುದು ಅತ್ಯಂತ ಅವಶ್ಯಕ. ಈ ನಿಟ್ಟಿನಲ್ಲಿ ಯುವ ಪೀಳಿಗೆಯು ಸಾಗಬೇಕು ಎಂದು ವಿಧಾನ ಪರಿಷತ್ ಸದಸ್ಯ ಬಸನಗೌಡ ಬಾದರ್ಲಿ, ಕಾಂಗ್ರೆಸ್ ಪಕ್ಷದ ಮುಖಂಡ ಪಂಪನಗೌಡ ಬಾದರ್ಲಿ, ಜೆಡಿಎಸ್ ಪಕ್ಷದ ಚಂದ್ರಭೂಪಾಲ್ ನಾಡಗೌಡ ಹಾಗೂ ಸಮುದಾಯ ಸಂಘಟನೆಯ ಮುಖಂಡ ಎಸ್ ದೇವೇಂದ್ರಗೌಡ, ನಗರಸಭಾ ಸದಸ್ಯ ಜಿಲಾನಿ ಪಾಷಾ, ಟಿಪ್ಪು ಸುಲ್ತಾನ್ ಕಮಿಟಿ ಅಧ್ಯಕ್ಷ ಕಾಜಿ ಮಲ್ಲಿಕ್ ಮಾತನಾಡಿ ಹೇಳಿದರು. ತದನಂತರ ಸಾರ್ವಜನಿಕ ಆಸ್ಪತ್ರೆಯ ರೋಗಿಗಳಿಗೆ ಹಣ್ಣು ಹಂಪಲುಗಳನ್ನು ವಿತರಿಸಲಾಯಿತು. ಈ ವೇಳೆ ಛತ್ರಪ್ಪ ಕುರ್ಕುಂದಿ, ಸೈಯದ್ ಆರೂನ್ ಸಾಬ್, ವೈ ಅನಿಲ್ ಕುಮಾರ್, ಕಾಜಾ ರೌಡ್ಕುಂದ, SP Taylor, Syed Asif ಸೇರಿದಂತೆ ಸಮಾಜದ ಮುಖಂಡರು ಭಾಗವಹಿಸಿದ್ದರು.
ಇವತ್ತು ಅವರ ತಂದೆ ಮರಣ ಆಯಿತು. ಅವರ ತಂದೆ ಮರಣ ನಂತರ ಇವತ್ತು ಅವರ ಪಟ್ಟಾಧಿಕಾರಕ್ಕೆ ಅವರ ತಂದೆ ಜಾಗದಲ್ಲಿ ಅವರು ಕುಂತು ಅವರು ಈ ಹೋರಾಟ ಅವರಿಗೆ ಹೆಸರು ಬಂತು. ಇವತ್ತೇನು ಶ್ರೀರಂಗಪಟ್ಟಣ ಏನು ಬ್ರಿಟಿಷರು ದಾಳಿ ಮಾಡಿದಂಥ ಸಂದರ್ಭದಲ್ಲಿ ಅವರಿಗೆ ಮುತ್ತಿಗೆ ಹಾಕಿ ಅವರನ್ನ ಪ್ರಾಣವನ್ನು ತೆಗೆದಿರ್ತಕ್ಕಂಥದ್ದು. ಬ್ರಿಟಿಷರನ್ನ ಈ ದೇಶಕ್ಕೆ ಸ್ವತಂತ್ರ ಕೊಡಿಸುವಲ್ಲಿ ಅವರಿಗೂ ಒಬ್ಬ ಮಹಾತ್ಮರು, ಅವರು ಒಬ್ಬ ಪುಣ್ಯಾತ್ಮರು ಅಂತೇಳಿ ಸಂದರ್ಭದಲ್ಲಿ ನಾವು ನೀವೆಲ್ಲರೂ ನೆನೆಸಬೇಕಾಗಿದೆ.
ಅನ್ನುವಂಥದ್ದನ್ನ ನಾವು ಹಲವಾರು ಉಲ್ಲೇಖಗಳಲ್ಲಿ ನಾವು ಓದ್ತಾ ಬರ್ತಾ ಇದ್ದೀವಿ. ಹೀಗಾಗಿ ಇವತ್ತು ಸೇರಿದಂತ ಇಲ್ಲಿ ಇಲ್ಲವಂತ ಎಲ್ಲ ಗೆಳೆಯರಿಗೆ ನಾನು ವಿನಂತಿ ಮಾಡ್ಕೊಳ್ಳೋದೇನಂತಂದ್ರೆ, ಟಿಪ್ಪು ಸುಲ್ತಾನ್ ಬಗ್ಗೆ ಮಾತನಾಡುವಾಗ ಅಥವಾ ಟಿಪ್ಪು ಸುಲ್ತಾನ್ ವಿರೋಧಿಸುವವರಿಗೆ ನಾವು ಉತ್ತರವನ್ನು ಕೊಡಬೇಕಾದ್ರೆ ನಾವು ಟಿಪ್ಪು ಸುಲ್ತಾನ್ ಬಗ್ಗೆ ಹೆಚ್ಚು ತಿಳುವಳಿಕೆಯನ್ನ ಹೊಂದಬೇಕು. ಆ ಕಾರಣಕ್ಕಾಗಿ ಇಲ್ಲಿರುವಂತ ಎಲ್ಲ ಗೆಳೆಯರಲ್ಲಿ, ಟಿಪ್ಪು ಸುಲ್ತಾನ್ ಅಭಿಮಾನಿಗಳಾಗಿರ್ಬೋದು ಮತ್ತು ಇಲ್ಲಿರುವಂತ ಎಲ್ಲ ಗೆಳೆಯರಲ್ಲಿ ಟಿಪ್ಪು ಸುಲ್ತಾನ್ ಮಾಡಿದಂತ ಸಾಧನೆಗಳು, ಆತ ರೇಷ್ಮೆ ವಿಚಾರಕ್ಕೆ ಮಾಡಿದಂತ ಸಾಧನೆಗಳು, ಫಿರಂಗಿ ಸಾಧನೆಗಳು, ಇದೆಲ್ಲದರ ಜೊತೆಗೆ ಟಿಪ್ಪು ಕಾಲದಲ್ಲಿ ಆಡಳಿತದಲ್ಲಿ ಕೇವಲ ಮುಸ್ಲಿಮರು ಮಾತ್ರ ಇದ್ರ ಅಥವಾ ಹಿಂದೂಗಳು ಇದ್ರ, ಹಿಂದೂಗಳು ಯಾವ್ಯಾವ ಸ್ಥಾನದಲ್ಲಿ ಇದ್ರು, ಅವ್ರು ಏನೇನ್ ಮಾಡ್ತಾ ಇದ್ರು, ಆತ ನಾಣ್ಯದ ವಿಚಾರ, ಆಡಳಿತದ ವಿಚಾರ, ಆರ್ಥಿಕ ವಿಚಾರ, ಇವೆಲ್ಲವೂ ಕೂಡ ಇಡೀ ಯುದ್ಧ ಸಂದರ್ಭದಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಡುವಾಗ ತನ್ನ ಮಕ್ಕಳನ್ನೂ ಕೂಡ ಆತ ಮುಡುಪಾಗಿಟ್ಟಿರುವಂತದ್ದು, ಈ ಎಲ್ಲ ವಿಚಾರಗಳನ್ನ ತೆಗೆದು ನೋಡಿದ್ರೆ ಯಾರು ಬ್ರಿಟಿಷರ ಪರವಾಗಿ ರಾಜಿ ಮಾಡ್ಕೊಂಡಿದ್ರು ಅವತ್ತು ಇವತ್ತು ಹೀರೋಗಳಾಗ್ತಾ ಇದ್ದಾರೆ. ಬ್ರಿಟಿಷರ ಜೊತೆ ರಾಜಿ ಮಾಡ್ಕೊಂಡವರು ಇವತ್ತು ಏನಾಗ್ತಾ ಇದ್ದಾರೆ? ಹೀರೋಗಳು ನಮ್ಮ ಮುಂದೆ. ಯಾರು ಬ್ರಿಟಿಷರ ವಿರುದ್ಧ ಹೋರಾಡಿದರೋ ಅವರು ಇವತ್ತು ನಮಗೆ ವಿರೋಧಿಗಳಂತ ಹೇಳಲಿಕ್ಕೆ ನೇರವಾಗಿ ಆಗದೇನೆ ಅವರು ಹಿಂದೂ ವಿರೋಧಿಗಳಾಗಿದ್ರು, ಅವರು ವಿರೋಧಿಗಳಾಗಿದ್ರು ಅನ್ನೋದ ಮಾತುಗಳನ್ನ ಹೆಚ್ಚು ಪ್ರಚಲಿತ ಪಡಿಸ್ತಾ ಅವರನ್ನ ಹಿಂದಿಕ್ಕುವಂತಹ ಸ್ಥಾನ ನಡೀತಾ ಇದೆ. ಆ ನಿಟ್ಟಿನಲ್ಲಿ ಇವತ್ತು ನಾವು ಈ ಟಿಪ್ಪು ಸುಲ್ತಾನನ್ನ ಈ ದೇಶದ ಒಬ್ಬ ರಾಜ, ಆ ರಾಜರ ಕಾಲದಲ್ಲಿ ಇರುವಂತಹ ಆಡಳಿತದಲ್ಲಿ ಎಲ್ಲ ರಾಜರಿಗಿರುವಂತಹ ಪ್ಲಸ್ ಮೈನಸ್ ಆತಗೂ ಇತ್ತು ಅನ್ನೋದನ್ನ ನಾವ್ಯಾರೂ ಕೂಡ ಅವಗಣನೆ ಪಡುವಂತಹ ಅವಶ್ಯಕತೆ ಇಲ್ಲ. ಒಬ್ಬ ಹಿಂದೂ ರಾಜನಿಗೆ ಪ್ಲಸ್ ಮೈನಸ್ ಆಗಿತ್ತು, ಮುಸ್ಲಿಂ ರಾಜನಾಗಿಯೂ ಕೂಡ ಇದಕ್ಕೂ ಪ್ಲಸ್ ಮೈನಸ್ ಇತ್ತು ಅನ್ನೋದನ್ನ ನಾವು ಗಮನದಲ್ಲಿ ಇಟ್ಟುಕೊಂಡು ಇವತ್ತು ಆ ಇಡೀ ಕರ್ನಾಟಕಕ್ಕೆ ಕೊಟ್ಟಂತ ಕೊಡುಗೆಯನ್ನು ಸ್ಮರಿಸ್ತಾ ಇವತ್ತು ಅದನ್ನು ಹೆಚ್ಚು ಪ್ರಚಲಿತ ಪಡಿಸುವಂತಹ ಕೆಲಸ ಇವತ್ತಿನ ದಿನಗಳಲ್ಲಿ ಆಗಬೇಕು. ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ 25 ಸ್ಥಾನಗಳಿಗೆ ನಿನ್ನೆ ನಡೆದ ಚುನಾವಣೆಯಲ್ಲಿ ಸಿಂಧನೂರಿನ ಮಾಧ್ಯಮ ಗೆಳೆಯರಾದ ಅಶೋಕ್ ಬೆನ್ನೂರ್ ಉಪಾಧ್ಯಕ್ಷ ಸ್ಥಾನಕ್ಕೆ, ಚಂದ್ರಶೇಖರ್ ಎರ್ದಿಯಾಳ್ ಹಾಗೂ ಮೊಹಮ್ಮದ್ ಮುಸ್ತಫಾ ಕಾರ್ಯಕಾರಿ ಸಮಿತಿಗೆ ಸ್ಪರ್ಧೆ ಮಾಡಿ 3 ಜನ ಜಯಗಳಿಸಿದ್ದಾರೆ. 3 ಜನ ಮಾಧ್ಯಮದ ಗೆಳೆಯರಿಗೆ S NEWS ಬಳಗದ ಪರವಾಗಿ ಅಭಿನಂದನೆ ಸಲ್ಲಿಸಲಾಗುತ್ತಿದೆ.
2025-28ರ ಸಾಲಿನ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ 25 ಸ್ಥಾನಗಳಿಗೆ ನಿನ್ನೆ ನಡೆದ ಚುನಾವಣೆಯಲ್ಲಿ ಜಿಲ್ಲೆಯ 254 ಮತದಾರರಲ್ಲಿ 246 ಮತ ಚಲಾಯಿಸಿದ್ದು, ಜಿಲ್ಲಾ ಅಧ್ಯಕ್ಷರಾಗಿ ಆರ್ ಗುರುನಾಥ್ ಆಯ್ಕೆಯಾಗಿದ್ದು, ಇವರ ಪ್ಯಾನೆಲ್ನಿಂದ 8 ಜನ ಪದಾಧಿಕಾರಿಗಳಾಗಿ 11 ಜನ ಕಾರ್ಯಕಾರಿ ಸಮಿತಿ ಸದಸ್ಯರಾಗಿ ಆಯ್ಕೆಯಾಗಿದ್ದಾರೆ. ಬಸವರಾಜ್ ನಾಗರದಿನ್ನಿ ರಾಜ್ಯ ಸಮಿತಿ ಸದಸ್ಯರಾಗಿ, ಸಿದ್ದಯ್ಯ ಸ್ವಾಮಿ ಪ್ರಧಾನ ಕಾರ್ಯದರ್ಶಿಯಾಗಿ, ಉಪಾಧ್ಯಕ್ಷರಾಗಿ ಮಹಾನಂದ ಮತ್ತು ಸೂಗುರೇಶ್ವರ ಎಸ್ ಗುಡಿ, ಕಾರ್ಯದರ್ಶಿಯಾಗಿ ಬಸವರಾಜ್ ಭೋಗವತಿ ಮತ್ತು ಶರಣಯ್ಯ ಒಡೆಯರ್, ಖಜಾಂಚಿಯಾಗಿ ಮಲ್ಲಿಕಾರ್ಜುನಯ್ಯ ಹಾಗೂ ಕಾರ್ಯಕಾರಿ ಸಮಿತಿಗೆ ಲಕ್ಷ್ಮಣ್ ಕಪ್ಗಲ್, ವಿಶ್ವನಾಥ್ ಹೂಗಾರ್, ಬಲಭೀಮರಾವ್ ಕುಲಕರ್ಣಿ, ನೀಲಕಂಠಯ್ಯ ಸ್ವಾಮಿ, ಅಮರೇಶ್ ಬೋವಿ, MD Mustafa, MD Mustafa, Muthanna Helavar, Prakash Maski, Lakshmi Prasanna Jain, Hanumantha Nayak, Gundappa M ಗೆಲುವು ಸಾಧಿಸಿದ್ದಾರೆ. ಕೆ ಸತ್ಯನಾರಾಯಣ್ ಪ್ಯಾನೆಲ್ನಲ್ಲಿ ಇಬ್ಬರು ಪದಾಧಿಕಾರಿ ಹಾಗೂ 4 ಜನ ಕಾರ್ಯಕಾರಿ ಸಮಿತಿಗೆ ಆಯ್ಕೆಯಾಗಿದ್ದಾರೆ. ಉಪಾಧ್ಯಕ್ಷ ಸ್ಥಾನಕ್ಕೆ ಅಶೋಕ್ ಬೆನ್ನೂರ್, ಕಾರ್ಯದರ್ಶಿ ಸ್ಥಾನಕ್ಕೆ ರಾಘವೇಂದ್ರ ಗುಮಾಸ್ತೆ, ಕಾರ್ಯಕಾರಿ ಸಮಿತಿಗೆ ಚಂದ್ರಶೇಖರ್ ಹೆರ್ದಿಯಾಳ್, ತಾಯಪ್ಪ ಬಿ ಹೊಸೂರ್, ಉದಯ ಅರೋಲಿಕರ್ ಹಾಗೂ ಸಿದ್ದನಗೌಡ ಆಯ್ಕೆಯಾಗಿದ್ದಾರೆ. ಆಯ್ಕೆಯಾದ ಎಲ್ಲ ಪದಾಧಿಕಾರಿಗಳಿಗೆ ಹಾಗೂ ರಾಜ್ಯ ಸಮಿತಿ ಸದಸ್ಯರಿಗೆ ಹಾಗೂ ಕಾರ್ಯಕಾರಿ ಸಮಿತಿ ಎಲ್ಲ ಸದಸ್ಯರಿಗೆ S NEWS ಬಳಗ ಅಭಿನಂದನೆ ಸಲ್ಲಿಸುತ್ತದೆ.
ಜಿಲ್ಲಾ ಪಂಚಾಯತ್ ರಾಯಚೂರು ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಈಶ್ವರ್ ಕುಮಾರ್ ಕಾಂದೂರ್ ಅವರು ತಾಲೂಕಿನ ವಿವಿಧ ಗ್ರಾಮಗಳಿಗೆ ನಡೆಯುತ್ತಿರುವ ಕಾಮಗಾರಿಗಳನ್ನು ವೀಕ್ಷಣೆ ಮಾಡಿ ಸ್ಥಳ ಪರಿಶೀಲನೆ ಮಾಡಿದರು.
ತಾಲೂಕಿನ ಕೆ ಹೊಸಳ್ಳಿ ಗ್ರಾಮದ ಮಹಿಳಾ ಪೂರಕ ಪೌಷ್ಟಿಕ ಆಹಾರ ತಯಾರಿಕಾ ಕೇಂದ್ರಕ್ಕೆ ಭೇಟಿ ನೀಡಿ ಅಧ್ಯಕ್ಷರ, ಕಾರ್ಯದರ್ಶಿಗಳ, ಖಜಾಂಚಿಗಳ ಹಾಗೂ ಸದಸ್ಯರ ವಿವರಗಳನ್ನು ಪಡೆದು ಕೆಲಸ ನಿರ್ವಹಿಸುವ ಸಿಬ್ಬಂದಿಗಳ ಕೆಲಸದ ಶಿಫ್ಟ್ ಕುರಿತು ಮಾಹಿತಿ ಪಡೆದರು. ನಂತರ ಗೊರೆಬಾಳ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸೋಮಲಾಪುರ ಮುಖ್ಯ ರಸ್ತೆಯಲ್ಲಿರುವ ರಸ್ತೆ ಬದಿ ನೆಡುತೋಪು ಕಾಮಗಾರಿಗೆ ಭೇಟಿ ನೀಡಿ ಪರಿಶೀಲಿಸಿ ವೃಕ್ಷಾರೋಪಣೆಯನ್ನು ಮಾಡಿ ಸಸಿಗೆ ನೀರು ಹಾಕಿದರು. ರಸ್ತೆ ಬದಿ ನೆಡುತೋಪು ಕಾಮಗಾರಿಯ ವೃಕ್ಷಗಳ ಉತ್ತಮ ನಿರ್ವಹಣೆಯ ಕುರಿತು ಪ್ರಶಂಸೆ ವ್ಯಕ್ತಪಡಿಸಿದರು. ಎಂಎಸ್ಪಿಸಿಯಲ್ಲಿ ಮುಂಜಾನೆ, ಮಧ್ಯಾಹ್ನ 2 ಶಿಫ್ಟ್ಗಳಿದ್ದು ಪ್ರತಿ ಶಿಫ್ಟ್ನಲ್ಲಿ ಸ್ವಸಹಾಯ ಗುಂಪಿನ 11 ಜನ ಮಹಿಳೆಯರು ಕೆಲಸ ಮಾಡುತ್ತಿದ್ದಾರೆ. ಕೆಲಸ ಮಾಡುತ್ತಿರುವ ಮಹಿಳೆಯರ ಸುರಕ್ಷತೆಯ ಕುರಿತು ಹಾಗೂ ಸರ್ಕಾರದ ಗೃಹಲಕ್ಷ್ಮಿ, ಎನ್ಆರ್ಎಲ್ಎಂ ಯೋಜನೆಯ ಸೌಲಭ್ಯಗಳು ಪಡೆಯುತ್ತಿರುವ ಬಗ್ಗೆ ಮಾಹಿತಿ ಪಡೆದರು. ಎಂಎಸ್ಪಿಸಿಯ ಯಂತ್ರೋಪಕರಣಗಳು ಲಭ್ಯವಿದ್ದು ಸ್ವಸಹಾಯ ಗುಂಪಿನಲ್ಲಿ ಕೆಲಸ ಮಾಡುವ ಮಹಿಳೆಯರಿಗೆ ಯಂತ್ರೋಪಕರಣಗಳನ್ನು ಬಳಸಿ ಪೌಷ್ಟಿಕ ಆಹಾರ ಪದಾರ್ಥಗಳನ್ನು ತಯಾರಿಸಿ ಆರ್ಥಿಕ ಲಾಭವನ್ನು ಪಡೆಯಲು ತಿಳಿಸಿದರು. ಸ್ವಸಹಾಯ ಗುಂಪಿನಲ್ಲಿ ಕೆಲಸ ಮಾಡುವ ಮಹಿಳೆಯ ಮಕ್ಕಳೊಬ್ಬರಿಗೆ 2 ಕಣ್ಣುಗಳು ಇಲ್ಲವಾದ್ದರಿಂದ ವಿಶೇಷ ಚೇತನರ ಕುರಿತು ಸರ್ಕಾರದ ಸೌಲಭ್ಯಗಳ ಮಾಹಿತಿ ನೀಡಿ ಸದುಪಯೋಗ ಪಡೆದುಕೊಳ್ಳಲು ತಿಳಿಸಿ ಎಂಎಸ್ಪಿಸಿಯಲ್ಲಿ ತಯಾರಿಸಿ ತಾಲೂಕಿನ 359 ಅಂಗನವಾಡಿಗಳಿಗೆ ತಲುಪಿಸುವ ವಿವಿಧ ಪ್ರಕಾರದ ಪೌಷ್ಟಿಕ ಆಹಾರ ಪದಾರ್ಥಗಳ ಮಾಹಿತಿ ಪಡೆದರು. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಚಂದ್ರಶೇಖರ್, ಶಿಶುಪಾಲನಾ ಅಭಿವೃದ್ಧಿ ಅಧಿಕಾರಿ ಲಿಂಗನಗೌಡ, ಸಹಾಯಕ ನಿರ್ದೇಶಕ ಯಂಕಪ್ಪ, ಸಹಾಯಕ ನಿರ್ದೇಶಕರಾದ ಅಮರಗುಂಡಪ್ಪ, ಪ್ರಭಾರಿ ಸಾಮಾಜಿಕ ವಲಯ ಅರಣ್ಯಾಧಿಕಾರಿ ಮಲ್ಕಾಜಮ್ಮ, ಉಪ ವಲಯ ಅರಣ್ಯಾಧಿಕಾರಿ ಅರುಣಕುಮಾರಿ, ತಾಂತ್ರಿಕ ಸಂಯೋಜಕ ಮೆಹಬೂಬ್, ಐಇಸಿ ಸಂಯೋಜಕ ಥಾಮಸ್, ತಾಂತ್ರಿಕ ಸಹಾಯಕರು ಶರಣಬಸವ, ಪರ್ವತರೆಡ್ಡಿ ಹಾಗೂ ಎಂಎಸ್ಪಿಸಿಯ ಲೆಕ್ಕ ಪರಿಶೋಧಕ ಮುತ್ತಣ್ಣ ಹಾಗೂ ಪಂಚಾಯತ್ ಸಿಬ್ಬಂದಿಗಳು ಇದ್ದರು.
ಬಿಜೆಪಿ ಪಕ್ಷದ ವತಿಯಿಂದ ಇಂದು ನಗರದ ಗೋಸ್ವಾಮಿ ಕಲ್ಯಾಣ ಮಂಟಪದಲ್ಲಿ ಸಿಂಧನೂರು ವಿಧಾನಸಭಾ ಕ್ಷೇತ್ರದ ಗ್ರಾಮೀಣ ಹಾಗೂ ನಗರ ಮಂಡಳದ BL2ಗಳ ವಿಶೇಷ ಕಾರ್ಯಾಗಾರ ಹಮ್ಮಿಕೊಳ್ಳಲಾಯಿತು.
ಈ ಕಾರ್ಯಾಗಾರದಲ್ಲಿ ಬಿಜೆಪಿ ಮುಖಂಡ ಕೆ ಕರಿಯಪ್ಪ ಭಾಗವಹಿಸಿ ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಸಿಂಧನೂರು ವಿಧಾನಸಭಾ ಕ್ಷೇತ್ರದ 250 ಬೂತ್ಗಳಲ್ಲಿ ನಮ್ಮ BL2ಗಳು ಮತದಾರರ ಪಟ್ಟಿಯನ್ನು ಚೆಕ್ ಮಾಡಿ ಹೆಸರು ಇಲ್ಲದವರನ್ನು ಸೇರಿಸುವುದು ಸೇರಿದಂತೆ ಬೂತ್ ಮಟ್ಟದಲ್ಲಿ ಬಿಜೆಪಿ ಪಕ್ಷ ಬಲವರ್ಧನೆಗೆ ಶ್ರಮ ಪಡಬೇಕೆಂದು ತಿಳಿಸಿದರು.
ಈ ವೇಳೆ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಸಂತೋಷ್ ರಾಜ್ಗುರು, ಮುಖಂಡರಾದ ಎಂ ದೊಡ್ಡಬಸವರಾಜ್, ನಗರ ಮಂಡಲ ಅಧ್ಯಕ್ಷ ಸಿದ್ದರಾಮೇಶ್ ಮನ್ನಾಪುರ್, ಗ್ರಾಮೀಣ ಮಂಡಲ ಅಧ್ಯಕ್ಷ ಯಂಕೋಬ ನಾಯಕ್ ರಾಮತ್ನಾಳ್, BL21 ಉಸ್ತುವಾರಿಗಳಾದ ಸಿದ್ದಲಿಂಗಯ್ಯ ಸ್ವಾಮಿ ವಕೀಲರು, ಯಂಕನಗೌಡ ಮಲ್ಕಾಪುರ್, ನಬಿ ಅನಗವಾಡಿ, ಕೆ ಹನುಮೇಶ್, ರವಿ ರಾಠೋಡ್, ಶೈಲಜಾ ಷಡಕ್ಷರಪ್ಪ, ಮಹಾನಂದ, ಶಿವಮ್ಮ ಸೇರಿದಂತೆ ಮುಖಂಡರು, ಪದಾಧಿಕಾರಿಗಳು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಕರ್ನಾಟಕ ಮಾದಾರ ಮಹಾಸಭಾ 2015-16ನೇ ಸಾಲಿನಲ್ಲಿ ಸ್ಥಾಪನೆಯಾಗಿದ್ದು, ಒಳ ಮೀಸಲಾತಿ ಹೋರಾಟದಲ್ಲಿ ಭಾಗಿಯಾಗಿ ಹಕ್ಕನ್ನು ಪಡೆಯುವಲ್ಲಿ ಯಶಸ್ವಿಯಾಗಿದೆ. ಈ ಹಿನ್ನೆಲೆಯಲ್ಲಿ ಸಂಘದ ಸದಸ್ಯತ್ವ ನೋಂದಣಿ ಅಭಿಯಾನವನ್ನು ಹಮ್ಮಿಕೊಂಡಿದ್ದು, ಆನ್ಲೈನ್ ಮೂಲಕವೂ ಕೂಡ ಸದಸ್ಯತ್ವ ಪಡೆಯಬಹುದು ಎಂದು ತಾಲೂಕಾ ಸಮಿತಿ ಹಂಗಾಮಿ ಅಧ್ಯಕ್ಷರಾದ ವೆಂಕಟೇಶ್ ಗಿರಿಜಾಲಿ ಹೇಳಿದರು.
ನಗರದ ಪತ್ರಿಕಾ ಭವನದಲ್ಲಿ ಸೋಮವಾರದಂದು ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ಮಾದಿಗ ಸಮುದಾಯವು ಸಾಮಾಜಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ, ಶೈಕ್ಷಣಿಕವಾಗಿ ಸೇರಿದಂತೆ ಇನ್ನಿತರೆ ಎಲ್ಲ ಸವಲತ್ತುಗಳಿಂದ ವಂಚಿತ ಸಮುದಾಯವಾಗಿದ್ದು, ಸಮಾಜವನ್ನು ಬಲಪಡಿಸುವ ಜೊತೆಗೆ ಎಲ್ಲ ಸೌಲಭ್ಯಗಳನ್ನು ಪಡೆಯಬೇಕು ಎಂದರೆ ಸಂಘಟಿತರಾಗುವುದು ಅನಿವಾರ್ಯವಾಗಿದೆ. ಈ ಹಿನ್ನೆಲೆಯಲ್ಲಿ ಪ್ರತಿಯೊಬ್ಬ ಮಾದಿಗ ಸಮುದಾಯದ ಜನರು ಕರ್ನಾಟಕ ಮಾದರ ಮಹಾಸಭಾದಲ್ಲಿ ಸದಸ್ಯತ್ವ ನೋಂದಣಿ ಪಡೆದುಕೊಳ್ಳಬೇಕು ಎಂದು ಕರೆ ನೀಡಿದರು. ನಂತರ ಹುಸೇನಪ್ಪ ಸೂಲಂಗಿ, ವೀರೇಶ್ ಎನ್ ಉಪ್ಪಲದೊಡ್ಡಿ ಮಾತನಾಡಿದರು. ಈ ವೇಳೆ ಗುರುರಾಜ್ ಮುಕುಂದ, ಅಶೋಕ್ ಮೇಗಳಮನೆ ಗೊರೆಬಾಳ್, ಜಾನಪ್ಪ ಜವಳಗೇರ, ಹನುಮಂತಪ್ಪ ಹಂಪನಾಳ್, ಸೋಮನಾಥ್ ಸೂಲಂಗಿ, ಕೆ ಮರಿಯಪ್ಪ, ನಾಗರಾಜ್ ಸಾಸಲಮರಿ, ಮೌಲಪ್ಪ ಮಾಡ್ಸಿರ್ವಾರ್, ಪ್ರವೀಣ್ ಕುಮಾರ್ ಧುಮತಿ, ಶಿವರಾಜ್ ಉಪ್ಪಲದೊಡ್ಡಿ, ಬಸವರಾಜ್ ಬುಕನಟ್ಟಿ, ನಾಗರಾಜ್ ದುನಿಯಾ ಕವಿತಾಳ್ ಸೇರಿದಂತೆ ಅನೇಕರು ಇದ್ದರು.
ಜನಾಂಗದ, ನಮ್ಮ ಮಾದಿಗ ಜನಾಂಗದ ಪ್ರತಿಯೊಂದು ಹಳ್ಳಿಗಳಿಗೆ ಹೋಗಿ ನಮ್ಮ ಮಾದಾರ ಮಹಾಸಭಾದ ಸದಸ್ಯತ್ವ ನೋಂದಣಿ ಕಾರ್ಯಕ್ರಮವನ್ನು ನಮ್ಮ ಜನಾಂಗಕ್ಕೋಸ್ಕರ ಮುಂದಿನ ದಿನಮಾನಗಳಲ್ಲಿ ಮೆಂಬರ್ಶಿಪ್ ಮಾಡೋದ್ರ ಮುಖಾಂತರ ನಮ್ಮ ಜನಾಂಗಕ್ಕೆ ಬರ್ತಕ್ಕಂಥ ಎಲ್ಲ ಸೌಲಭ್ಯಗಳನ್ನು ಹಾಗೂ ಇನ್ನಿತರ ಉದ್ಯೋಗ, ಇನ್ನಿತರ ಸೌಲಭ್ಯಗಳಿಗೋಸ್ಕರ ಈ ಮೆಂಬರ್ಶಿಪ್ ಮಾಡೋದ್ರ ಮುಖಾಂತರ ಮುಂದಿನ ದಿನಗಳಲ್ಲಿ ಈ ನಮ್ಮ ಮಾದಾರ ಮಹಾಸಭಾವು ಚುನಾವಣೆ ಮುಖಾಂತರ ಪ್ರತಿಯೊಬ್ಬ ತಾಲೂಕು ಕಮಿಟಿ, ಜಿಲ್ಲಾ ಕಮಿಟಿ ಪ್ರತಿಯೊಬ್ಬರು ಕೂಡ ಈ ಒಂದು ಸಮಿತಿಯಲ್ಲಿ ಭಾಗವಹಿಸಿ ಚುನಾವಣೆ ಮುಖಾಂತರ ಪ್ರತಿಯೊಬ್ಬ ಸದಸ್ಯರನ್ನು ಆಯ್ಕೆ ಮಾಡೋದ್ರ ಮುಖಾಂತರ ಈ ಮಾದಾರ ಮಹಾಸಭೆಯು ಹಮ್ಮಿಕೊಂಡಿದ್ದು, ಮುಂದಿನ ದಿನಗಳಲ್ಲಿ ಎಲ್ಲರೂ ಕೂಡ ಎಲ್ಲರನ್ನು ಒಳಗೊಂಡು.
ಸುಲ್ತಾನ್ ಟಿಪ್ಪುವಿನ ಜಯಂತಿ ದಿನವಾದ ಇಂದು ಶ್ರೀರಂಗಪಟ್ಟಣದಲ್ಲಿರುವ ಟಿಪ್ಪು ಹುತಾತ್ಮರ ಸ್ಥಳ ಹಾಗೂ ಅವರ ಸಮಾಧಿ ಇರುವ ಗುಂಬಜ್ಗೆ ಸಿಪಿಐಎಂ ಮಂಡ್ಯ ಜಿಲ್ಲಾ ಸಮಿತಿ ಭೇಟಿ ನೀಡಿ ಗೌರವ ಸಲ್ಲಿಸಿತು. ಶ್ರೀರಂಗಪಟ್ಟಣದ ಜನಪರ ಸಂಘಟನೆ ಹಲವು ಮುಖಂಡರು ಈ ಸಮಿತಿಯ ಜೊತೆಗಿದ್ದರು.
ರಾಜ್ಯದ ಕಾಂಗ್ರೆಸ್ ಸರ್ಕಾರವು ಟಿಪ್ಪು ಜಯಂತಿ ಆಚರಿಸದಂತೆ ಶ್ರೀರಂಗಪಟ್ಟಣದಲ್ಲಿ ನಿಷೇಧಾಜ್ಞೆ ಜಾರಿಗೊಳಿಸಿರುವುದು ಖೇದಕರ. ಕಾಂಗ್ರೆಸ್ ಸರ್ಕಾರವು ಟಿಪ್ಪು ಜಯಂತಿ ಆಚರಣೆಯನ್ನು ಘೋಷಿಸುವ ಮೊದಲು ಟಿಪ್ಪು ಜಯಂತಿಯನ್ನು ಶ್ರೀರಂಗಪಟ್ಟಣ ಸಹಿತ ರಾಜ್ಯದಾದ್ಯಂತ ಜನತೆ ಆಚರಿಸುತ್ತಿದ್ದರು. ಬಿಜೆಪಿ ನಾಯಕರು ಇಂತಹ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗುತ್ತಿದ್ದರು. ಖೇದಕರ ಸಂಗತಿ ಎಂದರೆ, ಯಾರದೇ ಬೇಡಿಕೆ ಇಲ್ಲದೆ ಟಿಪ್ಪು ಜಯಂತಿ ಆಚರಿಸುವ ಘೋಷಣೆ ಮಾಡಿದ ಕಾಂಗ್ರೆಸ್ ಸರ್ಕಾರವು ಬಿಜೆಪಿ ಕೂಟದ ರಾಜಕೀಯ ದುರುದ್ದೇಶದ ಪ್ರತಿಭಟನೆಗೆ ಬೆದರಿ ಇಂದು ಟಿಪ್ಪು ಜಯಂತಿಯನ್ನು ಆಚರಿಸುವುದನ್ನು ಕೈಬಿಟ್ಟಿದೆ. ಮಾತ್ರ ಅಲ್ಲ, ಶ್ರೀರಂಗಪಟ್ಟಣ ಸೇರಿ ರಾಜ್ಯಾದ್ಯಂತ ಜನತೆ ಖಾಸಗಿಯಾಗಿ ಆಚರಿಸಲು ನಿಷೇಧ ಹೇರಿದೆ. ಆ ಮೂಲಕ ಮಹಾನ್ ಚೇತನ ಟಿಪ್ಪು ಸುಲ್ತಾನ ಅವರನ್ನು ಅತ್ಯಂತ ತುಚ್ಛವಾಗಿ ನಡೆಸಿಕೊಳ್ಳುತ್ತಿದೆ. ಟಿಪ್ಪು ಸುಲ್ತಾನ್ ಮುಸ್ಲಿಂ ಅಲ್ಲದೆ ಈ ನೆಲದ ಬೇರೆ ಯಾವುದೇ ಪ್ರಬಲ ಜಾತಿಯಲ್ಲಿ ಹುಟ್ಟಿದ್ದರೆ ಟಿಪ್ಪು ಸಾಧನೆಗಾಗಿ ಆತನನ್ನು ಜಾಗತಿಕ ನಾಯಕನಾಗಿ ನಮ್ಮ ವ್ಯವಸ್ಥೆ ರಾಜಕಾರಣ ವಿಜೃಂಭಿಸುತ್ತಿತ್ತು. ಟಿಪ್ಪು ಸುಲ್ತಾನ್ ಮುಸಲ್ಮಾನನಾಗಿ ಹುಟ್ಟಿದ್ದೇ ಅಪರಾಧವಾಗಿ ಹೋಯಿತು. ಇದು ಸುಲ್ತಾನ್ ಟಿಪ್ಪುವಿನದ್ದು ಮಾತ್ರ ಅಲ್ಲ, ವರ್ತಮಾನದಲ್ಲಿ ನಮ್ಮ ನಾಡಿನ ಪ್ರತಿಯೊಬ್ಬ ಮುಸಲ್ಮಾನನ ಸ್ಥಿತಿ. ಇದನ್ನು ಕಾಳಜಿಯುಳ್ಳ ಪ್ರತಿಯೊಬ್ಬರೂ ಒಂದಾಗಿ ಬದಲಾಯಿಸಬೇಕಿದೆ ಎಂದು ಸಮಿತಿ ಅಭಿಪ್ರಾಯ ಹಂಚಿಕೊಂಡಿದೆ.
ಮತ್ತೊಮ್ಮೆ ಮುಖ್ಯಾಂಶಗಳು.
ಬ್ರಿಟಿಷರ ವಿರುದ್ಧ ಹೋರಾಡಿದ ಅಪ್ರತಿಮ ವೀರ ಹಜರತ್ ಟಿಪ್ಪು ಸುಲ್ತಾನ್, ಬಸನಗೌಡ ಬಾದರ್ಲಿ. ಪತ್ರಕರ್ತರ ಸಂಘದ ಚುನಾವಣೆ, ಸಿಂಧನೂರಿನಿಂದ ಸ್ಪರ್ಧೆ ಮಾಡಿದ ಮೂರು ಜನರಿಗೆ ಒಲಿದ ಜಯ. ತಾಲೂಕಿನ ವಿವಿಧ ಗ್ರಾಮಗಳಿಗೆ ಜಿಲ್ಲಾ ಪಂಚಾಯಿತಿ ಕಾರ್ಯನಿರ್ವಾಹಕ ಭೇಟಿ, ಕಾಮಗಾರಿ ಪರಿಶೀಲನೆ. ಬಿಜೆಪಿ ಪಕ್ಷದಿಂದ ಗ್ರಾಮೀಣ ಹಾಗೂ ನಗರ ಮಂಡಲದ BL2ಗಳ ಕಾರ್ಯಾಗಾರ. ಮಾದರ ಮಹಾಸಭಾದಿಂದ 2015-16ನೇ ಸಾಲಿನ ಸದಸ್ಯತ್ವ ನೋಂದಣಿ ಅಭಿಯಾನ ಪ್ರಾರಂಭ. ವೆಂಕಟೇಶ್ ಗಿರಿಜಾಲಿ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
S NEWS, ಇದು ನಿಮ್ಮ ಧ್ವನಿ.